ನಾ ಈ ಜಗತ್ತು ಬಿಟ್ಟು ಹೋದ್ರೆ, ನೀವು ಬಿಟ್ಟು ಹೋದ್ರೆ, ಯಾವುದರೇ ಹೋದರೆ ಏನೂ ಆಗೋದಿಲ್ಲ, ಇಲ್ಲಿ ಏನು ಬದಲಾವಣೆ ಆಗೋದಿಲ್ಲ. ಆದರೆ ನಮಗ ಒಂದು ತರ, ನಾನು ಇಲ್ಲದೆ ಇದ್ರೆ ಈ ಜಗತ್ತು ಹಿಂಗಿರೋದಿಲ್ಲ ಅಂತ ಪ್ರತಿಯೊಬ್ಬರಿಗೆ ಹಂಗ ಅನಿಸ್ತದ. ನಾನಿದ್ರೆ ನನ್ನ ಮನೆ, ನಾನಿದ್ರೆ ನನ್ನ ಕುಟುಂಬ, ನಾನಿದ್ರೆ ಊರ, ನಾನಿದ್ರೆ ಈ ದೇಶ ಅನ್ನೋದಿಲ್ಲೇನು? ಮೊದಲಂತಿದ್ರು, ಇವರ ನಂತರ ಯಾರು ಈ ದೇಶವನ್ನು ಆಳವರು ಅಂತ, ಈ ನಂತರ ಯಾರು ಅಂತಿದ್ರು. ಎಕ್ಸ್ ಆಳ್ತಿದ್ರು, ಎಕ್ಸ್ ಹೋದ ಬಳಿಕ ಇನ್ಯಾರು ಆಳವರು ಅಂತಿದ್ರು. ಜಗತ್ತ ಹಂಗಿಲ್ಲ, ನಾವು ಬರ್ತೇವಿ ಹೋಗ್ತೇವಿ, ಜಗತ್ತು ಸುಮ್ಮನೆ ನಡೆದಿರ್ತದೆ, ಅದು ಹಾಗೇ ಸಾಕ್ತಾನೆ ಇರ್ತದೆ. ನಮ್ಮ ಭ್ರಮ ಇದು. ನಾವು ಏನ್ರೆ ಮಾಡ್ತೇವೆ ಈ ಜಗತ್ತಿನಲ್ಲಿ, ಜಗತ್ತನ್ನ ಸುಂದರಗೊಳಿಸ್ತೇವೆ, ಈ ಜಗತ್ತನ್ನ ಅದ್ಭುತಗೊಳಿಸ್ತೇವೆ, ಅದು ನಮಗೆ ಎಷ್ಟು ಸಾಧ್ಯವೋ ಅಷ್ಟು ಮಾಡಬೇಕಷ್ಟೆ. ಈಗ ರಂಗವಲ್ಲಿ ಹಾಕ್ಯಾರ, ಇಡೀ ಜಗತ್ತಿಗೆ ರಂಗವಲ್ಲಿ ಹಾಕ್ಲಿಕ್ಕೆ ಆಗ್ತದೇನು ಹೇಳಿ? ನಿಮ್ಮ ಮನೆ ಮುಂದೆ ಹಾಕಬಹುದು, ನಿಮ್ಮ ಮನೆಯೊಳಗೆ ಹಾಕಬಹುದು, ಸ್ವಲ್ಪ ಸುತ್ತಮುತ್ತ ಹಾಕಬಹುದು. ಇಡೀ ಜಗತ್ತಿಗೆಲ್ಲ ರಂಗವಲ್ಲಿ ಹಾಕ್ಲಿಕ್ಕೆ ಆಗ್ತದೇನು? ಎಲ್ಲಿ ಹಾಕ್ಯಾರ ನೋಡೋದು, ಸಂತೋಷ ಪಡೋದಷ್ಟೇ. ಹಾಗೆ ಜಗತ್ತನ್ನೆಲ್ಲ ಒಂದು ರೂಪಕ್ಕೆ ತರ್ಲಿಕ್ಕಾಗ್ತದೇನು? ಎಲ್ಲ ಹೀಗೆ ಇರೋದು, ಸ್ವಲ್ಪ ಹೆಚ್ಚು ಸ್ವಲ್ಪ ಕಡಿಮೆ, ಒಬ್ಬೊಬ್ಬರು ಬಂದಾಗ ಒಂದೊಂದು ಥರ ರೂಪ ತಾಳ್ತದಷ್ಟೇ. ಆದರೆ ಜಗತ್ತು ಯಾವಾಗಲೂ ಹೀಗೆ ಇರೋದು.